ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಾಂ.
ಇದೊಂದು Swift Dzire ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ, ಮಾಡಲ್ ಎಷ್ಟಿದು?
ಹಾಂ. Model two thousand seventeen.
Owner ಎಷ್ಟಾಗಿದ್ರಣ್ಣ?
Owner second owner ಆಗಿದೆ ಅಣ್ಣ. ತಗೊಂಡವರು ಥರ್ಡ್ ಓನರ್ ಆಗ್ತಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟು ಇನ್ನು ಐದನೇ ತಿಂಗಳ ಗಂಟ ಇನ್ಸೂರೆನ್ಸ್ ಇದೆ ಅಣ್ಣ.
ಹಾಂ,
ಹಾ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇದೆ ಅಣ್ಣ, ಲೋನು ಒಂದ್ ಲಕ್ಷ ಚಿಲ್ಲರೆ ಇದೆ, ಅದನ್ನ ಏನೈತಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ?
ರನ್ನಿಂಗು ಒಂದು ನಲ್ವತ್ತು ಚಿಲ್ಲರೆ ಆಗಿದೆ. ಒಂದ್
ಒಂದು ನಲ್ವತ್ತು ಒಂದು ನಲ್ವತ್ತು.
ಹಾ, ಹೌದು.
ಹ್ಮ್ ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
Features Swift Dzire tour S ಅಂತೇಳಿ ಬರುತ್ತೆ ಸರ್, ವೈಟ್ ಬೋರ್ಡ್ ಅದರಲ್ಲಿ ಟೂರ್ ಎಸ್ ಅಲ್ಲಿ.
ಅದೇ tours.
ಹಾ.
Okay okay four window power steering ಎಲ್ಲ ಬರ್ತದಲ್ಲ?
ಹಾ, power steering, power power end ಅಂದ್ರೆ ಎರಡು ಮುಂದೆ ಪವರ್ ಎಂಡ್ ಬರುತ್ತೆ ಸರ್, ಹಿಂದೆ ಎರಡು ಮಾಮೂಲಿ.
ಹೌದಾ? ವಿಡಿಯೋ ಅಲ್ವಾ ಇಡ್ರಿ ಇದು?
ವಿಡಿಯೋ ಎಲ್ಲ ಸರ್, ಅದು ಟೂರ್ ಎಸ್.
ಹಿಂದ್ಗಡೆ ಐತಿಲ್ಲ ಬೆಡ್ಸು?
ಹಿಂದ್ಗಡೆ ಅದು ಮ- ಇದಿಲ್ಲ ಸರ್ ಅದಕ್ಕೆ.
ಕಂಪ್ನಿಯಿಂದ ಬಂದೈತೆ ಸ್ವಿಫ್ಟ್ ವಿಡಿಯೋ ಅಂತ.
ಇಲ್ಲ, ಹಿಂದ್ಗಡೆ ಅದಕ್ಕೆ ಪ- ಇದಿಲ್ಲ ಸರ್, ಅದಕ್ಕೆ ಪವರ್ ಎಂಡ್ ಇಲ್ಲ ಮುಂದೆ.
ಹೌದಾ?
ಮುಂದೆ ಮಾತ್ರ ಎರಡು ಪವರ್ ಎಂಡ್ ಇದಾವೆ, ಹಿಂದೆ ಮಾಮೂಲಿ ಮಿಷನ್ ಬರುತ್ತಲ್ಲ ಆ ತರ ಇದೆ.
ಓಕೆ ಓಕೆ ಇದೆಲ್ಲಿ ಲೊಕೇಶನ್ ಗಾಡಿ ಇರೋದು?
ಗಾಡಿ ಲೊಕೇಶನ್ ಬಂದು ಲಿಂಗಸೂರ್ ತಾಲೂಕು ಗುರುಗುಂಟ ಅಂತ ಇದೆ ಸರ್, ಅಲ್ಲಿ ಲಿಂಗಸೂರಿಂದ ಇಪ್ಪತ್ತು ಕಿಲೋಮೀಟರ್.
ಹ್ಮ್ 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 ಇದು ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರಲ್ಲ?
ಆಕ್ಸಿಡೆಂಟ್ ಯಾವುದೇ ತರ ಆಗಿಲ್ಲ ಸರ್, ಫ್ರಂಟ್ ಬಂಪರ್ ಒಂದು ಹೋಗಿದೆ.
ಹ್ಮ್ ಇದು ಡೀಸೆಲ್ ಗಾಡಿ ತಾನೆ?
ಡೀಸೆಲ್ ಡೀಸೆಲ್ ಗಾಡಿ ಸರ್.
ಎಷ್ಟು ಬರ್ತದೆ ಮೈಲೇಜ್?
ಅದು ಬರುತ್ತೆ ಸರ್, ಒಂದು ಟ್ವೆಂಟಿ ಟು ಟ್ವೆಂಟಿ ಫೋರ್ ಬರುತ್ತೆ.
ಹ್ಮ್ ಓಕೆ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅದು ಒಂದು ಐದು ಲಕ್ಷ ಹೇಳ್ತೀವಿ ಸರ್.
ಐದು ಲಕ್ಷ?
ಹಾ.
ಮಾಡಲ್ ಎಷ್ಟು ಗಾಡಿ ಇದು?
ಹದಿನೇಳು sir, two thousand seventeen.
Seventeen, second owner ಅಲ್ಲ?
ಹಾ sir.
Second owner.
Second owner sir, ಈಗ ತಗೊಂಡವರು ಥರ್ಡ್ ಓನರ್ ಆಗ್ತಾರೆ.
ಐದು ಲಕ್ಷ ಹೇಳ್ತಿದ್ರಾ?
ಹಾ, ಹೌದು.
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಫೈನಲ್ ನೋಡೋಣ ಸರ್, ಅದೊಂದು ಹತ್ತು ಇಪ್ಪತ್ತು ಕಮ್ಮಿ ಮಾಡ್ಕೊಡ್ತೀನಿ ಬೇಕಾದ್ರೆ.
ಹತ್ತು ಇಪ್ಪತ್ತು ಸಾವಿರ.
ಹಾ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ.
Thank you.
Okay sir.